ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನಿನ್ನೆಗೆ ಆರನೇ ಭಾಗ ಮುಗೀತು. ಇವತ್ತಿನಿಂದ ಏಳನೇ ಭಾಗ ಪ್ರಾರಂಭ ಆಗುತ್ತೆ. ಕೃಷ್ಣ ಇಂದ್ರಪ್ರಸ್ಥ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾನೆ. ಅಲ್ಲಿ ಇಂದ್ರಪ್ರಸ್ಥ ನಗರದ ಒಂದು ನಿರ್ಮಾಣ ಆಗತ್ತೆ. ಪಾಂಡವರು ಒಂದು ರಾಜ್ಯವನ್ನು ಪಡ್ಕೊಳ್ತಾರೆ. ಇನ್ನು ಕೃಷ್ಣ ಅಲ್ಲಿಂದ ಹಿಂದಿರುಗ್ತಾನೆ. ಈ ಕಡೆ ದ್ವಾರಕೆನಲ್ಲಿ ಮಧ್ಯಾಹ್ನ ಆಗ್ತಾ ಇರುತ್ತೆ. ಆ ದ್ವಾರಕಾ ನಗರದಲ್ಲಿ ಸತ್ರಾಜಿತ ಅಂತ ಒಬ್ಬ ಇರ್ತಾನೆ. ಅವನದು ತುಂಬ ದೊಡ್ಡ ಮನೆ, ಅದು ದೊಡ್ಡ ವಿಶಾಲವಾದ ಸೌಧ. ಅದು ನಾಲ್ಕು ಕಡೆಗಳಲ್ಲೂ ಕೂಡ ಕೈಸಾಲೆ ಇರುತ್ತೆ. ಅಂದರೆ ದೊಡ್ಡದಾದ ಒಂದು ಕಾಂಪೌಂಡ್ ಇರುತ್ತೆ. ಆ ಒಂದು ಮನೆಗೆ ಬಿಳಿಯ ಹಾಲು ಬಣ್ಣದ ಬಳಿದಿರ್ತಾರೆ. ಸೌರಾಷ್ಟ್ರದ ಕಡಲಿನ ತೀರದಲ್ಲಿ ಅವ್ರ ಮನೆ ಇರುತ್ತೆ. ವಿಸ್ತಾರವಾದ ಬಯಲು ಆ ಮನೆಗೆ ಇರುತ್ತೆ. ಆ ಬಯಲಿನಲ್ಲಿ ಆ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಆಶ್ರಿತರಿಗೆ ಚಿಕ್ಕ ಚಿಕ್ಕ ಮನೆಗಳು, ಗುಡಿಸಲುಗಳನ್ನು ಕಟ್ಟಿರ್ತಾರೆ. ಜೊತೆಗೆ ಕುದುರೆಗಳಿಗೋಸ್ಕರ ಒಂದು ದೊಡ್ಡ ಲಾಯ ಇರುತ್ತೆ. ಅದಕ್ಕಿಂತ ದೊಡ್ಡದೊಂದು ಕುದುರೆಯ ಅಯ್ಯೋ ಆನೆಗಳ ಒಂದು ಗೋಶಾಲೆ ಕೂಡ ಅಲ್ಲಿ ತುಂಬ ದೊಡ್ಡದಾಗಿರುತ್ತೆ. ಅಲ್ಲಿ ಸತ್ಯಭಾಮೆ ಅಂದರೆ ಸತ್ಯಭಾಮೆಯ ತಂದೆ ಮನೆ ಇದು. ಅವಳನ್ನು ಸಾಮಾನ್ಯವಾಗಿ ಎಲ್ಲರೂ ಸತ್ಯ ಅಂತ ಕರೀತಿರ್ತಾರೆ. ಅವಳು ಆ ಮನೆಯ ಹಿತ್ತಲ ಬಾಗಿಲಿಂದ ಮನೆ ಒಳಗಡೆಗೆ ಬರ್ತಾಳೆ. ಅವಳ ತಂದೆ ಒಂದು ದೇವಸ್ಥಾನವನ್ನು ಆ ಮನೆಯ ಆವರಣದಲ್ಲೇ ಕಟ್ಟಿಸ್ಕೊಂಡಿರ್ತಾನೆ. ಅದು ಅವನ ಮನೆ ದೇವತೆ, ಜೊತೆಗೆ ತನ್ನ ರಕ್ಷಾ ದೈವ ಆಗಿರತಕ್ಕಂತಹ ಸೂರ್ಯ ಭಗವಂತನಿಗೆ ಅಂತ. ಆ ಗುಡಿ ಅಂಗಳದಲ್ಲಿ ಹಿತ್ತಲ ಬಾಗಿಲು ಇರುತ್ತೆ. ಈ ಸತ್ಯಭಾಮೆ ಅನ್ನೋಳು ಸ್ವಲ್ಪ ಕುಳ್ಳಗಿರ್ತಾಳೆ, ಸ್ವಲ್ಪ ದಪ್ಪ ಇರ್ತಾಳೆ. ಸಾಧಾರಣವಾಗಿ ಅಂದದ ಮುಖ ಅವಳದು, ಬಿಳಿ ಕಮಲದ ಹಾಗೆ ಯಾವಾಗಲೂ ಬೆಳಗ್ತಾ ಇರುತ್ತೆ ಅವಳ ಮುಖ. ಆದರೆ ಇವತ್ತು ಬಿಸಿಲಿನಿಂದ ಬಾಡಿಬಿಟ್ಟು ದಣಿವಿನಿಂದ ಕೆಂಪು ಕೆಂಪಾಗಿರುತ್ತೆ. ಅವಳು ಕೈಕಾಲು ಆಡಿಸಿದ್ರೇ ಅದರಲ್ಲಿ ಒಂದು ರೀತಿಯ ಸಮ್ಮೋಹಕತೆ ಇರುತ್ತೆ. ಅವಳ ಕಣ್ಣಿನಲ್ಲಿ ಒಂದು ಮಿಂಚು ಮತ್ತು ಹೊಳಪು ಇರುತ್ತೆ. ಈಗ ಅವಳು ತನ್ನ ಜೀವನದಲ್ಲಿ ಒಂದು ಅತ್ಯಂತ ಆನಂದದ ಗಳಿಗೆಯನ್ನು ಅನುಭವಿಸಿ ಬಂದಿದ್ದೀನಿ ಅಂತ ಅಂದ್ಕೊತಿರ್ತಾಳೆ. ಅವಳ ಹೃದಯ ಒಂದು ಸಂತಸದ ಹಾಡನ್ನು ಹಾಡ್ತಾ ಇರುತ್ತೆ. ಕಡಲಿನ ಅಲೆಗಳು ಸಮುದ್ರ ತೀರಕ್ಕೆ ರಭಸವಾಗಿ ಬಂದು ಬಡಿತಾ ಇರುತ್ತೆ. ಆ ಅಲೆಗಳನ್ನು ಇವಳು ನೋಡ್ತಾಳೆ. ತನ್ನ ಮನಸ್ಸಿನ ಆನಂದವನ್ನು ಹೊರಹೊಮ್ಸೋಕ್ಕೋಸ್ಕರ ಈ ಅಲೆಗಳು ಕೂಡ ಕುಣಿತಿವೆ ಅಂಥೇಳಿ ಅವಳು ಭಾವಿಸ್ಕೊತಾಳೆ. ಆ ಮನೆಯ ಅಂತಃಪುರದಲ್ಲಿ ಸದ್ಯದಲ್ಲಿ ಯಾರೂ ಇರ್ತಿರ್ಲಿಲ್ಲ. ಅವಳ ಹೆತ್ತ ತಾಯಿ ಚಿಕ್ಕಂದಿನಲ್ಲೇ ತೀರ್ಕೊಂಬಿಟ್ಟಿರ್ತಾಳೆ. ಅವಳ ಮಲತಾಯಂದರು ಮತ್ತು ಇತರ ಹೆಂಗಸರು ಹೊರಗಡೆ ಅಂಗಳದಲ್ಲಿ ಇರ್ತಾರೆ. ಅಂದರೆ ಇವಳು ಬರೋ ಸಮಯದಲ್ಲಿ ಆ ಮಲತಾಯಿ ಮತ್ತು ಇತರ ಹೆಣ್ಣುಮಕ್ಕಳು ಇವಳ ತಂದೆಗೂ ಮತ್ತು ಬಂದಿರತಕ್ಕಂಥ ಅತಿಥಿಗಳಿಗೆ ಎಲ್ಲರಿಗೂ ಊಟ ಬಡಿಸ್ತಾ ಸೌಧದಲ್ಲಿ ನಡೀತಿದ್ದಂತಹ ಯಜ್ಞವನ್ನು ನಡೆಸ್ಕೊಳ್ತಿದ್ದ ಬ್ರಾಹ್ಮಣ ಋತ್ವಿಕ್ಗಳಿಗೂ ಕೂಡ ಬಡಿಸ್ಕೊಂಡು ಕೆಲಸದಲ್ಲಿ ತೊಡಗಿರ್ತಾರೆ. ಆ ಸಮಯಕ್ಕೆ ಇವಳು ಹಿತ್ತಲ ಬಾಗಿಲಿಂದ ಆ ಮನೆಗೆ ಬಂದಿರ್ತಾಳೆ. ನೀರಿನ ಕೊಡ ಮತ್ತು ಗಡಿಗೆಗಳನ್ನು ಇಡ್ತಕ್ಕಂತಹ ಒಂದು ನೀರಿನ ಮನೆ ಅಂತ ಒಂದಿರುತ್ತೆ. ಅಲ್ಲಿಗೆ ಕದ್ದು ಮುಚ್ಚಿ ಹೋಗ್ತಾಳೆ ಇವಳು.
ತಾನು ತಗೊಂಡು ಹೋಗಿದ್ದ ಒಂದು ಬಂಗಾರದ ತಗಡಿನ ಬಿಂದಿಗೆಗಳನ್ನು ಯಥಾಸ್ಥಾನದಲ್ಲಿ ಇಡ್ತಾಳೆ. ಗಂಡಸರು ಊಟ ಮಾಡ್ತಾ ಇರಬೇಕಾದ್ರೆ ಆ ಮಲತಾಯಂದ್ರ ಜೊತೆ ಸೇರಿಕೊಂಡ್ರೂ ಕೂಡ ಏನು ಪ್ರಯೋಜನ ಇಲ್ಲ ಅಂತ ಇವಳಿಗನ್ಸುತ್ತೆ. ಏಕೆಂದರೆ ಇಷ್ಟು ಹೊತ್ತು ತಾನು ಅಲ್ಲಿ ಇಲ್ಲ ಅನ್ನೋದು ತಂದೆಗೆ ಸುಲಭವಾಗಿ ಗೊತ್ತಾಗುತ್ತೆ. ಹಾಗಾಗಿ ಅಲ್ಲಿ ಹೋಗೋದು ಬೇಡ ಅಂತ ಅಂದ್ಕೊಂಡು ಅಲ್ಲಿಗೆ ಸಮೀಪದಲ್ಲಿದ್ದ ಒಂದು ಕೈಸಾಲೆಗೆ ಹೋಗ್ತಾಳೆ. ಅಲ್ಲಿ ಬಂಗಾರದ ನೀರನ್ನು ಸವರಿದ ಸರಪಳಿಗಳಿಂದ ಕಟ್ಟಿದ್ದ ಒಂದು ಉಯ್ಯಾಲೆಯನ್ನು ತೂಗು ಹಾಕಿರ್ತಾರೆ. ಅದರ ಮೇಲೆ ಅವಳು ಕೂತ್ಕೋತಾಳೆ. ಕೂತ್ಕೊಂಡು ಮೃದುವಾಗಿ ಸಿಳ್ಳು ಹಾಕ್ತಾಳೆ. ಊರಿ ಅಂತ ಮೆತ್ತಗೆ ಕೂಗ್ತಾಳೆ. ಅಂದರೆ ಆ ಮನೆಯಲ್ಲಿ ಒಂದು ಬೆಕ್ಕಿರುತ್ತೆ. ಆ ಬೆಕ್ಕಿನ ಹೆಸರು ಊರ್ವಶಿ ಅಂತ. ಎಲ್ಲರೂ ಅದನ್ನು ಊರಿ ಅಂತ ಕರೀತಿರ್ತಾರೆ. ಅದು ಇವಳಿಗೆ ಬಹಳ ಅಚ್ಚುಮೆಚ್ಚಿನದು. ಒಂದು ಬಿಳಿಯ ಹೂಗಳ ರಾಶಿ ನಾಲ್ಕು ಕಾಲಿಂದ ನಡೆದು ಬಂತೇನೋ ಅನ್ನೋ ಹಾಗೆ ಆ ಬಿಳಿಯ ಬಣ್ಣದ ಬೆಕ್ಕು ಗಂಭೀರವಾಗಿ ನಡ್ಕೊಳ್ತಾ ಬಂದು ಇವಳು ಕೂತಿದ್ದ ಜಾಗದ ಹತ್ರಕ್ಕೆ ಬರುತ್ತೆ. ಇವಳು ತನ್ನ ಕೈಯನ್ನು ನೀಡ್ತಾಳೆ. ಆ ಬೆಕ್ಕು ಇವಳ ಮೊಳಕಾಲನ್ನು ಮೇಲೆ ಹತ್ತಿ ಇವಳ ತೊಡೆ ಮೇಲೆ ಕೂತ್ಕೊಳ್ಳುತ್ತೆ. ತನ್ನ ಯಜಮಾನಿ ಕಡೆನೇ ನೋಡ್ತಾ ತನ್ನ ಹಸಿರುಗಣ್ಣನ್ನು ತಿರುಗಿಸ್ತಾ ಇರುತ್ತೆ. ಆಗ ಸತ್ಯ ಕೇಳ್ತಾಳೆ, ಊರಿ ಯಾರು ಬಂದಿದ್ದಾರೆ ಗೊತ್ತಾ ಅಂತ. ಅದು ಬೆಕ್ಕು, ಅದೇನು ಮಾತಾಡುತ್ತೆ? ಅದೇನು ಮಾತಾಡಲ್ಲ, ಸುಮ್ಮನೆ ಒಲವಿನಿಂದ ಮ್ಯಾವ್ ಮ್ಯಾವ್ ಅಂತ ಅಂತಿರುತ್ತೆ. ಇವಳೇನು ಮಾಡ್ತಾಳೆ, ತನ್ನ ಎರಡು ಅಂಗೈಗಳಲ್ಲಿ ಆ ಬೆಕ್ಕಿನ ಮುಖವನ್ನು ಹಿಡ್ಕೊಂಡು ಹತ್ತಿರ ಕರ್ಕೊಂಡು ಅದನ್ನು ಆವತನನ್ನು ನಾನು ನೋಡಿದೆ ಇವತ್ತು ಅಂತೇಳಿ ಹೇಳ್ತಾಳೆ. ಬೆಕ್ಕು ಅದಕ್ಕೂ ಏನು ಪ್ರತಿಕ್ರಿಯೆ ತೋರಿಸಲ್ಲ. ಇವಳು ಏನು ಹೇಳಿದ್ಲೋ ಏನು ಮಾಡಿದ್ಲೋ ಅದರಲ್ಲಿ ಅದಕ್ಕೆ ಯಾವುದೇ ಒಂದು ಆಸಕ್ತಿ ಇರೋದಿಲ್ಲ. ಅದಕ್ಕೆ ಹಸಿವಾಗ್ತಿರುತ್ತೆ. ತನ್ನ ಯಜಮಾನಿ ಹಿಂದಕ್ಕೆ ಬಂದರೆ ಅವಳು ಊಟಕ್ಕೆ ಕೂತಾಗ ತಾನು ಅದಕ್ಕೆ ಜೊತೆ ಆಗಬಹುದು, ಹಸಿವಾಗಿದೆ, ತಾನು ಊಟ ಮಾಡಬೇಕು ಅಂದರೆ ಆಕೆ ಬರಬೇಕು ಅಂತ ಹೇಳಿಬಿಟ್ಟು ಆ ಬೆಕ್ಕು ಇವಳ ಬರವಿಗೋಸ್ಕರ ಕಾಯ್ತಾ ಇರುತ್ತೆ. ಆಗ ಸತ್ಯ ಅದಕ್ಕೆ ಮೃದುವಾಗಿ ಹೊಡಿತಾಳೆ. ಅದಕ್ಕೆ ಬಹಳ ದುಃಖ ಆಯ್ತೇನೋ ಅನ್ನೋ ಹಾಗೆ ಮಿಯಾವ್ ಮಿಯಾವ್ ಅಂತ ಮೆತ್ತಗೆ ಕಿರುಚುತ್ತೆ. ಆಗ ಸತ್ಯ ಹೇಳ್ತಾಳೆ, ಅಯ್ಯೋ ನೋಡು ನಿನ್ನ ದಡ್ಡಿ, ಅವನು ನನ್ನ ಕಡೆ ನೋಡಿ ಮುಗುಳ್ನಗೆ ನಕ್ಕ, ನಾನು ಕೂಡ ಅವನ ಕಡೆ ನೋಡಿದೆ, ಒಂದು ಮಂದಹಾಸವನ್ನು ಬೀರಿದೆ ಅಂಥೇಳಿ ಹೇಳ್ತಾಳೆ. ಅವಳಿಗೆ ತುಂಬ ಸಂತೋಷ, ಅತಿರೇಕದಿಂದ ಉದ್ವೇಗ ಹೆಚ್ಚಾಗಿರುತ್ತೆ. ಬಹಳ ವೇಗವಾಗಿ ಉಯ್ಯಾಲೆಯನ್ನು ತೂಕ್ಕೊತಾಳೆ. ಊರಿ ಅವಳ ತೊಡೆ ಮೇಲೆ ಮಲ್ಕೊಂಡಿರುತ್ತೆ, ಕಣ್ಣು ಮುಚ್ಕೊಂಡಿರುತ್ತದು. ಇವಳು ಅದನ್ನು ತೊಟ್ತಾ ಇರ್ತಾಳೆ. ಇನ್ನು ಆಕೆ ಊಟಕ್ಕೆ ಹೋಗೋವರೆಗೂ ತನಗೂ ಉಪವಾಸವೇ ಗತಿ ಅಂತ ಅಂದ್ಕೊಂಡು ಬೆಕ್ಕು ನಿರಾಶೆಯಿಂದ ಸಪ್ಪಗೆ ಅವಳ ತೊಡೆ ಮೇಲೆ ಮಲ್ಕೊಂಡಿರುತ್ತೆ. ಈಗ ಬೆಳಗಿನಿಂದ ನಡೆದಿದ್ದೆಲ್ಲವನ್ನು ಸತ್ಯ ನೆನೆಸ್ಕೊಳ್ತಾಳೆ. ಎಲ್ಲ ಸಂಗತಿಗಳ ವಿವಿಧ ಚಿತ್ರಗಳನ್ನು ಅವಳ ಕಲ್ಪನಾ ಶಕ್ತಿ ಚಿತ್ರಿಸೋಕ್ಕೆ ಶುರುವಾಗುತ್ತೆ.
ಆ ಯಾದವ ತರುಣಿಯರೆಲ್ಲ ತಲೆ ಮೇಲೆ ನೀರಿನ ಬಿಂದಿಗೆಗಳನ್ನು ಹೊತ್ಕೊಂಡು ಊರಿನ ಹೆಬ್ಬಾಗಿಲಲ್ಲಿ ಕೃಷ್ಣನನ್ನು ಮತ್ತು ಬಲರಾಮನನ್ನು ಮತ್ತು ಉಳಿದ ಯಾದವ ಅತಿರಥಿಗಳನ್ನು ಸ್ವಾಗತಿಸೋಕ್ಕೆ ಅಂತ ಸೇರಿರ್ತಾರೆ. ದೊಡ್ಡ ಗುಂಪಿರುತ್ತಲ್ಲಿ. ಆರ್ಯಾವರ್ತದಲ್ಲಿ ಎಲ್ಲರ ಕಣ್ಣಿಗೂ ಕುಕ್ಕೋ ಅಂತಹ ಗೆಲುವನ್ನು ಗಳಿಸಿ ಅವರೆಲ್ಲರೂ ಬಂದಿರ್ತಾರೆ. ಈ ಸತ್ಯಭಾಮೆ ಕೂಡ ಆ ತರುಣಿಯರ ಗುಂಪಿನಲ್ಲಿ ಸೇರಿಕೊಳ್ಳೋ ಪ್ರಯತ್ನವನ್ನು ಮಾಡ್ತಾಳೆ. ಅದರಲ್ಲಿ ಸಫಲನೂ ಕೂಡ ಆಗ್ತಾಳೆ. ಈ ಸ್ವಾಗತಕ್ಕೆ ತನ್ನ ತಂದೆ ಬರದೇ ಇದ್ದಿದ್ದು ತಪ್ಪಾಯ್ತಾ ಅಂತ ಅವಳಿಗನ್ಸುತ್ತೆ. ಹೋಗಲಿ ಬಿಡು, ಈ ಕುಟುಂಬದ ಬೇರೆ ಜನರಾದರೂ ಸೇರಬಹುದಾ ಅಂದರೆ ಅದಕ್ಕೂ ಇಲ್ಲ. ಏಕೆಂದರೆ ಅವಳ ತಂದೆ ಕಟ್ಟಪ್ಪಣೆ ಮಾಡಿರ್ತಾನೆ, ಯಾರೂ ಕೃಷ್ಣನನ್ನು ಸ್ವಾಗತಿಸೋಕ್ಕೆ ಹೋಗಬಾರ್ದು ಅಂದರೆ ತಮ್ಮ ಕುಟುಂಬದಿಂದ. ಇಡೀ ದ್ವಾರಕೆನೇ ಸಂತೋಷದಲ್ಲಿ ಮುಳುಗಿರುವಾಗ ತಮ್ಮ ಕುಟುಂಬ ಒಂದು ಅದರ ಸೇರದೇ ಇದೆ, ಇದು ತುಂಬ ಅನರ್ಥ ಅಲ್ವಾ ಅಂತ ಸತ್ಯ ಅಂದ್ಕೊಳ್ತಾಳೆ. ಕೃಷ್ಣನ ಸಾಹಸ ಎಲ್ಲ ಅವಳಿಗೆ ಗೊತ್ತಾಗಿರುತ್ತೆ. ಅದರ ಸಂಗತಿ ಎಲ್ಲವನ್ನು ಅವಳು ಬಹಳ ಆಸಕ್ತಿಯಿಂದಲೂ ಕೇಳಿರ್ತಾಳೆ. ದ್ವಾರಕೆಯಲ್ಲಿ ಅವನ್ನ ಎಲ್ಲ ಜನರು ಹೇಳ್ಕೊಂಡು ಮಾತಾಡ್ತಾ ಇರ್ತಾರೆ. ಮತ್ತೆ ಮತ್ತೆ ಅವನ್ನೇ ಹೇಳೋಕ್ಕೆ ಯಾರಿಗೂ ಬೇಸರವೇ ಇಲ್ಲ. ಆ ಥರ ಎಲ್ಲರೂ ಪದೇ ಪದೇ ಕೃಷ್ಣನ ವಿಚಾರವನ್ನೇ ಮಾತಾಡ್ತಾ ಇರ್ತಾರೆ. ಏನು ಅಂದರೆ, ದುಷ್ಟ ದುರ್ಯೋಧನ ಜೀವಸಹಿತವಾಗಿ ಸುಟ್ಟು ಹಾಕಿದ್ನಲ್ಲ ಪಂಚಪಾಂಡವರನ್ನು, ಅವರನ್ನು ಕೃಷ್ಣ ಹೇಗೆ ಬದುಕಿಸಿ ಕರ್ಕೊಂಡು ಬಂದ, ಯಾದವರ ಬದ್ಧವೈರಿಯಾದ ಜರಾಸಂಧನನ್ನು ದ್ರೌಪದಿ ಸ್ವಯಂವರಕ್ಕೆ ಬಿಟ್ಟು ಹೋಗೋ ಹಾಗೆ ಒಂಟಿ ಹಾಗೇನೆ ಇವನು ಹೇಗೆ ಪ್ರಯತ್ನ ಮಾಡ್ದ, ಜೊತೆಗೆ ಆ ದ್ರುಪದ ರಾಜನ ತುಂಬ ಜಂಬದ ಕೋಳಿ ಅನ್ನಿಸ್ಕೊಂಡಿರೋ ಮಗಳು ಪಂಚಪಾಂಡವರನ್ನು ಗೆಲ್ಲೋ ಹಾಗೆ ಹೇಗೆ ಮಾಡ್ದ, ದುರ್ಯೋಧನನ ಹೆಂಡತಿ ಭಾನುಮತಿ ಸಾಯಬೇಕಾದ್ರೆ ಅವಳು ಗಂಡನೇ ಹಸ್ತಿನಾಪುರವನ್ನು ಆಳ್ತಾನೆ ಅಂತ ಅವಳಿಗೆ ಹೇಗೆ ಮಾತು ಕೊಟ್ಟ ಮತ್ತು ಅದನ್ನು ಹೇಗೆ ನಡೆಸಿಕೊಟ್ಟ, ಜೊತೆಗೆ ಇವೆಲ್ಲದರ ಜೊತೆಗೆ ತುಂಬ ದೊಡ್ಡದು ಅಂದರೆ ಹೊಸದೊಂದು ನಗರವನ್ನು ಅಂದರೆ ಇಂದ್ರಪ್ರಸ್ಥವನ್ನು ನಗರವನ್ನು ಕಟ್ಟಲಿಕ್ಕೆ ಪಾಂಡವರಿಗೆ ಅವನು ಯಾವ ರೀತಿ ಸಹಾಯ ಮಾಡ್ದ, ಈ ಥರ ವಿಚಾರಗಳೆಲ್ಲ ದ್ವಾರಕೆಯಲ್ಲಿ ಜನಜನಿತವಾಗಿರುತ್ತೆ. ಈ ವರದಿಗಳನ್ನೆಲ್ಲ ಕೇಳಿಬಿಟ್ಟು ದ್ವಾರಕೆಯಲ್ಲಿದ್ದ ಅನೇಕ ಜನರು ಕೃಷ್ಣನೇ ದೇವರು ಅನ್ನೋ ಒಂದು ಅಭಿಪ್ರಾಯಕ್ಕೆ ಬಂದಿರ್ತಾರೆ. ಆದರೆ ಇವಳ ತಂದೆ ಸತ್ರಾಜಿತ ಮತ್ತು ಅವನ ಗೆಳೆಯರು ಕೆಲವರು ಮಾತ್ರ ಹಾಗೆ ತಿಳ್ಕೊಂಡಿರೋದಿಲ್ಲ. ಈ ಸುದ್ದಿಗಳನ್ನು ಜನ ಬಹಿರಂಗವಾಗಿ ಮಾತಾಡ್ತಿದ್ರೂ ಕೂಡ ಅವ್ರು ಯಾರೂ ಅದನ್ನು ಒಪ್ತಾ ಇರಲಿಲ್ಲ. ಅವರು ಕೃಷ್ಣನನ್ನು ತೆಗಳಿ ಮಾತಾಡ್ತಾ ಇರ್ತಾರೆ. ಈ ಮಾತನ್ನು ಕೇಳಿದಾಗ ಸತ್ಯಗೂ ಕೂಡ ಬಹಳ ನೋವಾಗ್ತಾ ಇರುತ್ತೆ. ತನ್ನ ತಂದೆ ಕೃಷ್ಣನಿಗೆ ವಿರುದ್ಧ ಆಗಿದ್ದಾನೆ, ಅವಳ ದುಃಖ ಸಂಕಟಕ್ಕೆ ಇದು ಮುಖ್ಯ ಕಾರಣ ಆಗಿರುತ್ತೆ. ಉಗ್ರಸೇನನ ಬಗ್ಗೆ ಕೂಡ ಅವನಿಗೆ ತಿರಸ್ಕಾರವಾದ ಬುದ್ಧಿ ಇರುತ್ತೆ. ಅವನು ಅದನ್ನು ಮುಚ್ಚಿಡೋಕ್ಕೆ ಪ್ರಯತ್ನ ಕೂಡ ಮಾಡ್ತಾ ಇರ್ತಿರ್ಲಿಲ್ಲ.
ಅನೇಕ ಯಾದವರು ತನ್ನ ತಂದೆಯನ್ನು ದ್ವೇಷಿಸ್ತಾ ಇದ್ದಾರೆ, ಇದಕ್ಕೇನು ಕಾರಣ ಅಂತ ಅಂದ್ಕೊತಿರ್ತಾಳೆ. ಅವಳು ಊಹೆ ಮಾಡ್ಕೊಳ್ಳೋದು ಏನು ಅಂದರೆ, ತನ್ನ ತಂದೆಗೆ ಅಪಾರವಾದ ಐಶ್ವರ್ಯ ಇದೆ, ಅದನ್ನು ಕಂಡು ಅವ್ರಿಗೆಲ್ಲರಿಗೂ ಹೊಟ್ಟೆ ಕಿಚ್ಚು, ಹಾಗಾಗಿ ಈ ಯಾದವ ಪ್ರಮುಖರು ತನ್ನ ತಂದೆಯನ್ನು ಅಸಡ್ಡೆಯಿಂದ ನೋಡ್ತಾರೆ, ದ್ವೇಷ ಕಾರ್ತಾರೆ ಅಂಥೇಳಿ ಅವಳು ತಿಳ್ಕೊಂಡಿದ್ಲು. ಉನ್ನತ ಸ್ಥಾನದಲ್ಲಿದ್ದ ಯಾದವ ಪ್ರಮುಖರ ಜೊತೆ ಸಂಬಂಧವನ್ನು ದೃಢಪಡಿಸ್ಕೊಳ್ಬೇಕು ಅಂದ್ಬಿಟ್ಟು ತನ್ನನ್ನು ಅಂದರೆ ಸತ್ಯಭಾಮೆಯನ್ನು ಕೃಷ್ಣನ ಕುಟುಂಬಕ್ಕೆ ಕೊಡಬೇಕು ಅಂತ ಹೇಳಿಬಿಟ್ಟು ಈ ಸತ್ರಾಜಿತ್ ಪ್ರಯತ್ನ ಮಾಡಿರ್ತಾನೆ. ಅಂದರೆ ಯಾದವ ಪ್ರಮುಖನಾದ ಸತ್ಯಕನ ಮಗ ಯುಯುಧಾನನಿಗೆ ಕೊಡಬಹುದು ಅಂಥೇಳಿ ಪ್ರಸ್ತಾಪ ಮಾಡ್ತಾನೆ. ಆದರೆ ಆ ಪ್ರಸ್ತಾಪವನ್ನು ಅವರು ನಿರ್ದಾಕ್ಷಿಣ್ಯವಾಗಿ ತಿರಸ್ಕಾರ ಮಾಡಿರ್ತಾರೆ. ಇದರಿಂದ ಸತ್ರಾಜಿತನ ಅಭಿಮಾನಕ್ಕೆ ತುಂಬ ಭಯಂಕರವಾದ ಪೆಟ್ಟು ಬಿದ್ದಿರುತ್ತೆ. ಆವತ್ತಿನಿಂದ ಅವನು ಈ ಯಾದವರಲ್ಲಿ ತುಂಬ ಪ್ರಮುಖರು ಅನ್ನಿಸ್ಕೊಂಡಿರೋ ಈ ಕುಟುಂಬಗಳನ್ನು ಕಂಡ್ರೆ ಅವನಿಗೆ ಇಷ್ಟ ಆಗ್ತಿರಲ್ಲ. ಅವರ ಕುಟುಂಬಗಳಿಗೆ ಏನಾದರೂ ಅವಮಾನ ಮಾಡಬೇಕು ಅನ್ನೋ ಒಂದು ಸಂದರ್ಭ ಬಂದಾಗೆಲ್ಲ ಅವನು ಮಾಡ್ತಾ ಇರ್ತಾನೆ. ಆದರೆ ಇವಳಿಗೆ ಸಂತೋಷ ಆಗಿರುತ್ತೆ, ಹೇಗಾದರೂ ಆಗಲಿ ಆ ಯುಯುಧಾನನ ತಂದೆ ಸತ್ಯಕ ತನ್ನ ತಂದೆಯ ಪ್ರಸ್ತಾಪವನ್ನು ನಿರಾಕರಿಸಿದ್ನಲ್ಲ, ಒಳ್ಳೆಯದಾಯಿತು ಅನ್ಸ್ ಅನ್ನಿಸ್ತಾ ಇರುತ್ತೆ ಇವಳಿಗೆ. ಆದರೆ ಆ ಯುಯುಧಾನ ತುಂಬ ತರುಣ, ಚೆಲುವ, ವೀರ ಎಲ್ಲ ಇರುತ್ತೆ. ಆದರೆ ಅವಳಿಗೆ ಅವನ ಮೇಲೆ ಮನಸ್ಸಿರೋದಿಲ್ಲ. ಅತ್ಯಂತ ಪ್ರಭಾವಶಾಲಿ ಯಾದವ ಮುಖ್ಯ ಇನ್ನೊಬ್ಬ ಇದ್ದ, ಅವನು ವಸುದೇವ. ಅವನ ಮಗ ಕೃಷ್ಣನನ್ನು ತಾನು ಮದುವೆ ಆಗಬೇಕು ಅನ್ನೋ ಒಂದು ಆಸೆ ಅವಳಿಗಿರುತ್ತೆ. ಆದರೆ ತನ್ನ ಮನಸ್ಸನ್ನು ತಂದೆಗಾಗಲಿ ತಾ ಮಲತನ್ ತಾಯಂದ್ರಿಗೆ ಆಗಲಿ ಯಾರಿಗೂ ಹೇಳೋಕ್ಕೆ ಧೈರ್ಯ ಇಲ್ಲ ಅವಳಿಗೆ. ಏಕೆಂದರೆ ಕೃಷ್ಣನಿಗೆ ಅವಳನ್ನು ಕೊಡೋಕ್ಕೆ ಅವ್ರು ಯಾರೂ ಒಪ್ಪೋ ಸಾಧ್ಯತೆಗಳೇ ಇರಲಿಲ್ಲ. ಏಕೆಂದರೆ ಯಾದವರಿಗೆ ಬಂದಿರೋ ಎಲ್ಲ ಕಷ್ಟಗಳಿಗೂ ಕೃಷ್ಣನೇ ಕಾರಣ ಅಂತ ಹೇಳಿಬಿಟ್ಟು ಅವಳ ತಂದೆ ಹೇಳ್ತಾ ಇರ್ತಾನೆ. ಪ್ರತಿದಿನವೂ ಅವಳಿಗೆ ಅದೇ ಯೋಚನೆ ಆಗಿರುತ್ತೆ ಈ ಸಮಸ್ಯೆದು. ತನ್ನ ತಂದೆ ರೀತಿ ಸರಿ ಅಂತ ಅವಳಿಗೊಂದೊಂದು ಸಲ ಅನ್ನಿಸ್ತಿರುತ್ತೆ, ಅದು ನ್ಯಾಯನೂ ಕೂಡ. ಏಕೆಂದರೆ ದ್ವಾರಕೆನಲ್ಲಿ ಎಲ್ಲರನ್ನೂ ಮೀರಿಸಿದಂತಹ ಐಶ್ವರ್ಯವಂತ ಆಗಿರ್ತಾನೆ ಅವನು. ಅವನ ಸೌಧದಲ್ಲಿ ಇದ್ದಷ್ಟು ಶ್ರೀಮಂತಿಕೆ ಎಲ್ಲೂ ಇರೋದಿಲ್ಲ. ಅವನ ಕುದುರೆಗಳು ಮತ್ತು ಹಸುಗಳು ಕೂಡ ದ್ವಾರಕೆನಲ್ಲಿ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಿಬಿಟ್ಟು ಹೆಸರಾಗಿರುತ್ತವೆ. ಇನ್ನು ಆ ಒಂದು ಪ್ರಭಾಸ ತೀರ್ಥದ ರಕ್ಷಾದೇವತೆಯಾದ ಸೂರ್ಯ ಭಗವಾನನ ಅನುಗ್ರಹ ತನ್ನ ತಂದೆಗೆ ಇದೆ ಅಂತ ಅವಳು ಅಂದ್ಕೊಂಡಿರ್ತಾಳೆ. ಏಕೆಂದರೆ ತನ್ನ ವಿಶೇಷ ಅನುಗ್ರಹದ ಕುರುಹು ಆಗಿ ಆ ಭಗವಂತ ಅವನಿಗೆ ಯಕ್ಷಿಣಿ ಶಕ್ತಿಯ ಸ್ಯಮಂತಕ ಮಣಿಯನ್ನು ಕೊಟ್ಟಿರ್ತಾನೆ. ಅದನ್ನು ಸರಿಯಾಗಿ ಪೂಜೆ ಮಾಡಿದ್ರೆ ಅದು ಯಾವುದೇ ಒಂದು ಕೀಳು ಲೋಹವನ್ನು ಕೂಡ ಬಂಗಾರ ಮಾಡುತ್ತೆ, ಆ ಶಕ್ತಿ ಅದಕ್ಕಿದೆ ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರು ತಿಳ್ಕೊಂಡಿರ್ತಾರೆ.
ತಂದೆ ಮೇಲೆ ಇವಳಿಗೆ ಅಪಾರವಾದ ಪ್ರೀತಿ ಇರುತ್ತೆ. ಅವನ ಅತ್ಯಂತ ಅಕ್ಕರೆಯ ಮಗಳವಳು. ಏಕೆಂದರೆ ಸಣ್ಣ ಮಗು ಇದ್ದಾಗಲೇ ತಾಯಿಯನ್ನು ಕಳ್ಕೊಂಡ್ಬಿಟ್ಟಿರ್ತಾಳೆ. ಹಾಗಾಗಿ ತಂದೆ ಅವಳ ಮೇಲೆ ಪ್ರೀತಿಯ ಮಳೆಯನ್ನು ಸುರಿಸ್ತಾ ಇರ್ತಾನೆ. ಆದರೆ ಇವಳಿಗೆ ಕೃಷ್ಣನನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ ತಂದೆಗೋಸ್ಕರ. ಆ ತಂದೆ ಮಗಳಿಗೋಸ್ಕರ ಕೃಷ್ಣನನ್ನು ಒಪ್ಕೊಳ್ಳೋದು ಕೂಡ ಸಾಧ್ಯ ಇಲ್ಲ. ಕೃಷ್ಣನನ್ನು ನೋಡೋ ಯಾವ ಸಂದರ್ಭ ಬಂದರೂ ಕೂಡ ಅವಳು ತಪ್ಪಿಸದೆ ಹೋಗ್ತಾ ಇರ್ತಾಳೆ. ಇದು ಇನ್ನು ಹಳೆ ಕತೆ. ಏನು ಅಂದರೆ, ಅವಳಿಗೆ ಸುಮಾರು ಆರು ವರ್ಷ ಆಗಿರುತ್ತೆ. ಆವಾಗ ಅವಳು ಮೊದಲನೇ ಸಲ ಕೃಷ್ಣನನ್ನು ನೋಡಿರ್ತಾಳೆ. ಅದು ಯಾವಾಗ ಅಂದರೆ, ಮಧುರೆನಲ್ಲಿ ಕೃಷ್ಣ ತನ್ನ ಸೋದರ ಮಾವ ಕಂಸನ ಜೊತೆ ಹೋರಾಡಿದಾಗ ಇವಳು ಅದನ್ನೆಲ್ಲ ನೋಡಿರ್ತಾಳೆ. ಇವಳು ಆಗಲೇ ಮನಸ್ಸಿನಲ್ಲಿ ಅವನು ಅಂದರೆ ಬಹಳ ಇಷ್ಟಪಡ್ತಿರ್ತಾಳೆ. ಮದುವೆ ಆಗಬೇಕು ಅನ್ನೋ ಮನಸ್ಸು ಅಷ್ಟೆಲ್ಲ ಆವಾಗ ಅರಿವಾಗದೇ ಇರುವಂತಹ ವಯಸ್ಸು. ಚಿಕ್ಕಂದಿನಲ್ಲಿ ಆಟ ಆಡಬೇಕಾದ್ರೆ ತಾನು ಕೃಷ್ಣ ವಾಸುದೇವ ಅಂತ ಅಂದ್ಕೊಂಡು ತನ್ನ ಗೆಳತಿಯರ ಜೊತೆಗೆ ಆಟ ಆಡ್ತಾ ಇರ್ತಾಳೆ. ಕೃಷ್ಣ ಅವಳ ಪಾಲಿಗೆ ದೊಡ್ಡ ನಾಯಕನೇ ಆಗೋಗ್ಬಿಟ್ಟಿರ್ತಾನೆ. ಹಾಗಾಗಿ ಕೃಷ್ಣ ಅವಳ ಕಣ್ಣಿಗೆ ಕಟ್ಟಿದ ಹಾಗೆ ಇರ್ತಾನೆ. ಎಷ್ಟೋ ಸಲ ಅವಳ ಕನಸಲ್ಲಿ ಅವನು ಬಂದು ಅವಳನ್ನು ವಧು ಆಗಲಿಕ್ಕೆ ಒಲಿಸ್ತಾ ಇದ್ದಾನೆ ಅಂಥೇಳಿ ಕನಸು ಕಾಣ್ತಾ ಇರ್ತಾಳೆ. ಕೆಲವು ಸಲ ಆ ಕನಸು ಕೂಡ ಬಹಳ ಸ್ಪಷ್ಟವಾಗಿ ರಸಮಯವಾಗಿ ಇರುತ್ತೆ. ತನ್ನಂತಹ ಸುಶಿಕ್ಷಿತ ಸುಸಂಸ್ಕೃತ ತರುಣಿಗೆ ಇಂಥ ಕನಸು ಬೀಳುತ್ತಲ್ಲ, ನಾನು ಮಾಡ್ತಾ ಇರೋದು ತಪ್ಪಲ್ವಾ ಅಂತ ಅವಳು ಅಂದ್ಕೊತಾ ಇರ್ತಾಳೆ. ಆದರೆ ಪ್ರತಿದಿನ ರಾತ್ರಿ ಕೂಡ ಇವತ್ತು ಕನಸಿನಲ್ಲಿ ಕೃಷ್ಣ ಬರಲಿ ಅಂತ ಬೇಡ್ಕೊಳ್ಳೋದು ಮಾತ್ರ ಅವಳು ತಪ್ಪಿಸ್ತಾ ಇರೋದಿಲ್ಲ. ಬೆಳೆದು ನಿಲ್ತಾಳೆ. ಬೆಳೆದು ನಿಂತ ನಂತರ ಕೃಷ್ಣನನ್ನು ಮದುವೆ ಆಗೋ ಅವಳ ಬಯಕೆ ಆದಮ್ಯ ಆಕಾಂಕ್ಷೆ ಆಗತ್ತೆ. ತಾನಿಲ್ಲದೆ ಅವನು ಯಾವತ್ತೂ ಸುಖವಾಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಇವಳು ಅಂದ್ಕೊಂಡ್ಬಿಟ್ಟಿರ್ತಾಳೆ. ಏಕೆಂದರೆ ತಾನು ಒಬ್ಬ ಆದರ್ಶ ಪತ್ನಿ ಆಗಬಲ್ಲಂತಹ ಹೆಂಗಸು, ಅವನ ಮಹಿಮೆಯನ್ನು ಹಂಚಿಕೊಂಡು ಬೇರೆ ಯಾವ ಹೆಂಗಸು ಕೊಡಲಾರದೆ ಇರೋಂತಹ ಸುಖ ಸಂತೋಷವನ್ನು ತಾನು ಕೊಡಬಲ್ಲಳು ಅಂಥೇಳಿ ಅವಳು ಅಂದ್ಕೊಂಡಿರ್ತಾಳೆ. ಹೀಗೆ ವರ್ಷಗಳು ಉರುಳುತ್ತೆ. ಕೃಷ್ಣನನ್ನು ಅವಳು ಮದುವೆ ಆಗೋ ಸಂಭವ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಏಕೆಂದರೆ ಇವಳ ತಂದೆಗೂ ಮತ್ತು ಯಾದವ ಪ್ರಮುಖರಿಗೂ ದೂರ ಹೆಚ್ಚಾಗ್ತಾ ಹೋಗುತ್ತೆ. ಅವರಿಬ್ಬರ ಮಧ್ಯೆ ಮನಸ್ತಾಪಗಳು, ವೈರಗಳು ಬೆಳೀತಾನೆ ಹೋಗುತ್ತೆ. ಇನ್ನು ಅವಳು ತನ್ನ ಮನಸ್ಸನ್ನು ಯಾರ ಹತ್ರ ಹೇಳ್ಕೊಳ್ಬೇಕು? ಇವಳಿಗೊಬ್ಬ ಅಣ್ಣ ಇರ್ತಾನೆ, ಭಂಗಕಾರ ಅಂತ. ಅವನಿಗೆ ತನ್ನ ಮನಸ್ಸಿನ ಗುಟ್ಟನ್ನು ಹೇಳ್ತಾಳೆ ಅವಳು. ನಮ್ಮ ತಂದೆಗೂ ಯಾದವ ಪ್ರಮುಖರಿಗೂ ಇದ್ದ ಸಂಬಂಧ ಆ ಹುಡುಗನಿಗೆ ಗೊತ್ತಿರುತ್ತೆ. ಇಂತಹ ಹುಚ್ಚು ಕನಸು ಕಾಣಿಸ್ತಾ ಇದೆಯಾ ನೀನು ಅಂತ ಹೇಳಿಬಿಟ್ಟು ಅವಳನ್ನು ಕಂಡು ಅವನು ನಗುತ್ತಾನೆ. ಆದರೆ ಅವಳ ಮನಸ್ಸು ಬಹಳ ಗಟ್ಟಿ. ತನ್ನ ನಿರ್ಧಾರವನ್ನು ಕೂಡ ಅವಳು ಬಿಟ್ಟುಕೊಡೋದಿಲ್ಲ. ಅವಳು ತನ್ನ ಕುಟುಂಬದವರ ಸಹಾಯ ಏನೂ ಇಲ್ಲದೆ ಕೃಷ್ಣನನ್ನು ಒಲಿಸ್ಕೊಳ್ಬೇಕು, ಆ ಥರದ ಸಾಹಸ ಮಾಡಬೇಕು ಅಂತ ಕೂಡ ಅವಳು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಇನ್ನು ಹಸ್ತಿನಾಪುರದ ಯುಧಿಷ್ಠಿರನ ಕರೆಯನ್ನು ಮನ್ನಿಸಿ ಕೃಷ್ಣ ಅತಿಥಿಗಳ ಸಮೇತ ಉತ್ತರಕ್ಕೆ ಹೋಗೋಕ್ಕೆ ಅಂತ ತೀರ್ಮಾನ ಮಾಡಿರ್ತಾನೆ. ಅಂದರೆ ಇದೆಲ್ಲ ಹಳೆ ಕತೆ, ಮೊದಲೇ ಎಲ್ಲ ಕೇಳಿದ್ದೀರಾ. ಇನ್ನು ಆ ಯುಯುಧಾನನಿಗೆ ಇವಳು ತಡೆ ಹಾಕಬೇಕು ಅಂತ ಹೇಳಿಬಿಟ್ಟು ತೀರ್ಮಾನ ಮಾಡಿಕೊಂಡಿರ್ತಾಳೆ. ತನ್ನ ಚಿಕ್ಕಮ್ಮನ ಮಗ ಕೃತವರ್ಮ ಕೃಷ್ಣನ ಒಲವಿನ ಗೆಳೆಯ, ಅವನನ್ನು ಸಹಾಯಕ್ಕೆ ತಗೊತಾಳೆ ಇವಳು. ಅವನ ಮೂಲಕ ಕೃಷ್ಣನಿಗೆ ಸಹಾಯ ಮಾಡ್ತಾಳೆ, ಕುದುರೆಗಳನ್ನು ಆಯುಧಗಳನ್ನು ಒದಗಿಸ್ತಾಳೆ. ಕೃಷ್ಣನಿಗೆ ಇದ್ಯಾವುದು ಗೊತ್ತಿರೋದಿಲ್ಲ. ಏಕೆಂದರೆ ಅವಳ ತಂದೆಯ ಕುದುರೆ ಬೈಲು ಬಹಳ ದೊಡ್ಡದಾಗಿರುತ್ತೆ, ಅದರ ಜೊತೆಗೆ ತುಂಬ ಅತ್ಯುತ್ತಮವಾದ ಕುದುರೆಗಳು ಕೂಡ ಅಲ್ಲಿರುತ್ತೆ. ಅವನಲ್ಲಿದ್ದ ಆಯುಧಗಳ ಸಂಗ್ರಹವೂ ಕೂಡ ಬಹಳ ದೊಡ್ಡದಾಗಿರುತ್ತೆ. ಹಾಗಾಗಿ ಅವುಗಳಿಂದ ಸ್ವಲ್ಪ ಭಾಗವನ್ನು ತೆಗೆದುಕೊಟ್ರೆ ಏನು ಗೊತ್ತಾಗಲ್ಲ ಅಂತ ಭಾವಿಸ್ಕೊಂಡು ಅವಳು ತನ್ನ ತಂದೆಯ ಸಂಗ್ರಹದಲ್ಲಿದ್ದ ಕೆಲವಾರು ಕುದುರೆಗಳನ್ನು ಮತ್ತು ಶಸ್ತ್ರಗಳನ್ನು ಕೂಡ ಕೃಷ್ಣನಿಗೆ ಕೊಟ್ಟಿರ್ತಾಳೆ. ಇವಳ ಚಿಕ್ಕಪ್ಪ ಪ್ರಸೇನ ಅಂತ, ಅಂದರೆ ಸತ್ರಾಜಿತನ ತಮ್ಮ, ಅವನು ಕೂಡ ಒಬ್ಬ ದೊಡ್ಡ ಕುಡುಕ. ಅವನು ಅವನು ಅವನ ಗೆಳೆಯನಾಗಿದ್ದಂತಹ ಜಯಸೇನ, ಇವರು ಇನ್ನಷ್ಟು ಜನ ಎಲ್ಲ ಸೇರಿಕೊಂಡು ಇವರ ತಂದೆಯ ವೆಚ್ಚದಲ್ಲಿ ಎಲ್ಲವನ್ನು ಖರ್ಚು ಮಾಡಿಕೊಂಡು ಮದಿರೆ, ಮಾಂಸ ಮತ್ತು ಜೂಜು ಇವುಗಳಲ್ಲಿ ತೊಡಗಿರ್ತಾನೆ. ಇಂಥವನನ್ನು ತನ್ನ ತಂದೆ ಈ ಸಾತ್ಯಕಿಯನ್ನು ಕೊಲ್ಲೋಕ್ಕೆ ಒಂದು ಗುಂಪನ್ನು ಕಳಿಸಿದಾನೆ ಅಂತ ಗೊತ್ತಾಗುತ್ತೆ. ಆಗ ಇವಳು ಒಂದು ಹೊಸ ಯೋಜನೆ ಹಾಕ್ತಾಳೆ. ಏನು ಅಂದರೆ, ಸಾತ್ಯಕಿ ಕೃಷ್ಣನಿಗೆ ಬಲಗೈಯಾಗಿರೋನು, ಅತ್ಯಂತ ಸಮರ್ಥನಾದವನು, ತನ್ನ ಮಕ್ಕಳನ್ನು ಒಲ್ಲೆ ಅಂತ ಅವನು ನಿರಾಕರಿಸಿರೋದ್ರಿಂದ ಆ ನೋವನ್ನು ತೀರಿಸ್ಕೊಳ್ಳೋಕ್ಕೆ ಇದು ತನ್ನ ತಂದೆಗೆ ಒಳ್ಳೆಯ ಸಂದರ್ಭ ಅಂತ ಯೋಚನೆ ಮಾಡಿಕೊಂಡು ಸಾತ್ಯಕಿಯನ್ನು ತೀರಿಸ್ಬಿಡಬೇಕು, ಕೃಷ್ಣನ ಯೋಜನೆಗಳು ಭಂಗ ಆಗಬೇಕು ಅಂತ ಹೇಳಿಬಿಟ್ಟು ಸತ್ರಾಜಿತ ಎಲ್ಲ ಒಂದು ಉಪಾಯವನ್ನು ಹೂಡಿರ್ತಾನೆ. ಆದರೆ ಇದು ಅವಳಿಗೆಲ್ಲ ಗೊತ್ತಾಗುತ್ತೆ. ಆಗ ಅವಳೇನು ಮಾಡ್ತಾಳೆ, ತನ್ನ ತಂದೆಗೆ ವಿರುದ್ಧವಾಗಿ ತಂದೆಗೆ ತಿಳಿದ ಹಾಗೆ ಒಂದು ಎದುರಿನ ಆಟ ಆಡ್ತಾಳೆ. ಅದೇನು ಅಂದರೆ, ತನಗೆ ವಿಧೇಯರಾಗಿದ್ದ ಕೆಲವರು ಸೇವಕ ಸೇವಕರನ್ನು ನೇಮಿಸ್ಕೊಳ್ತಾಳೆ. ಜಯಸೇನನಿಂದ ಅವನ ಗೆಳೆಯರಿಂದ ಸಾತ್ಯಕಿಯ ಕೊಲೆ ಆಗಕ್ಕೆ ಮುಂಚೆಯೇ ಅವನನ್ನು ಅಪಹರಿಸಿರ್ತಾಳೆ. ಕೃಷ್ಣ ಸಾಹಸ ಕಾರ್ಯವನ್ನು ಕೈಗೊಂಡಿರ್ತಾನೆ. ಅದರಲ್ಲಿ ಸಾತ್ಯಕಿಯ ಸಹಾಯ ಇಲ್ಲದೆ ಆಗೋದು ಅವಳಿಗಿಷ್ಟ ಇರೋದಿಲ್ಲ. ಹಾಗಾಗಿ ತನ್ನ ತಂದೆಯ ಅಪ್ಪಣೆ ಇಲ್ಲದೇ ಕುದುರೆಗಳನ್ನು, ರಥಗಳನ್ನು, ಕೆಲವಾರು ಯುದ್ಧ ಸಾಮಗ್ರಿಗಳನ್ನು ಎಲ್ಲ ಒದಗಿಸಿರ್ತಾಳೆ. ಅದಕ್ಕೆ ಪ್ರತಿಯಾಗಿ ಕೃಷ್ಣನನ್ನು ಗೆಲ್ಲೋ ತನ್ನ ಆಸೆಗೆ ಅವನು ನೆರವಾಗಬೇಕು ಅಂತ ಹೇಳಿಬಿಟ್ಟು ಅವನ ಗೆಳೆಯನಿಂದ, ಅಂದರೆ ಕೃಷ್ಣನ ಗೆಳೆಯನಿಂದ ಮಾತನ್ನು ಕೂಡ ತಗೊಂಡಿರ್ತಾಳೆ. ಇವೆಲ್ಲ ಅವಳಿಗೆ ನೆನಪಾಗ್ತಾ ಹೋಗುತ್ತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.